Hi guys, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ಸಂಡೇ ವೀಕೆಂಡ್, ಅದಕ್ಕೆ ಹೊರಗಡೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಈ ಪ್ಲೇಸಿಗೆ ಬಂದಿದ್ದೀನಿ. ನಾನು ಬಂದಿರೋದು Sankey Tank ಲೇಕ್ ಅಂತ. ಇದಿರೋದು ಮಲ್ಲೇಶ್ವರಂ ಹತ್ರ. ಬೆಂಗಳೂರಲ್ಲಿ ವೀಕೆಂಡ್ ಅಂದರೆ ಹೊರಗಡೆ ಫುಲ್ ಕ್ರೌಡ್ ಇರುತ್ತೆ. ಆದರೂ ನನಗೆ ಈ ಸರಿಗೆ ಸ್ವಲ್ಪ ನೇಚರ್ ಇರೋ ಥರ ಪ್ಲೇಸಿಗೆ ಹೋಗ್ಬೇಕಂತ ಮನಸ್ಸಾಯಿತು. ನಮ್ಮ ಕಡೆಗೆಲ್ಲ ಸ್ವಲ್ಪ ನೇಚರ್ ಜಾಸ್ತಿ ಅಲ್ಲ, ಅದಕ್ಕೆ ಮ್ಯಾಪಲ್ಲಿ ಹುಡ್ಕೊಂಡು ಈ ಪ್ಲೇಸ್ ಚೆನ್ನಾಗಿದೆ ಅಂತ ಬಂದೆ. ನೇಚರ್ ಏನೋ ಚೆನ್ನಾಗಿದೆ, ಆದರೆ ನಮ್ಮ ಕಡೆ ಅಷ್ಟು ಒಳ್ಳೆ ಫೀಲು ಸಿಗಲ್ಲ ಇಲ್ಲಿ. ಯಾಕಂದರೆ ಜನ ಜಾಸ್ತಿ. ಸಂಡೇ ಅಂತ ಹೇಳಿದ್ದೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಹೇಳಿ ಬಂದ್ಬಿಡ್ತಾರೆ. ನಮ್ಮ ಕಡೆಗಾದರೆ ಹೊರಗಡೆ ಹೋದರೂ ಸ್ವಲ್ಪ ಕಡಿಮೆ ಜನ ಇರೋದ್ರಿಂದ ಸ್ವಲ್ಪ ಪೀಸ್ ಅನಿಸುತ್ತೆ. ಇಲ್ಲಿ ಸ್ವಲ್ಪ ಕ್ರೌಡು ಗಿಜಿ ಗಿಜಿ ಅಂತಲೇ ಫೀಲ್ ಆಗೋದು. ಇದ್ದಿದ್ರಲ್ಲೇ ಖುಷಿ ಕಾಣಬೇಕು ಜೀವನದಲ್ಲಿ ಅನ್ನೋ ಥರ ಬೆಂಗಳೂರಿನಲ್ಲಿರೋದ್ರಿಂದ ಡೈರೆಕ್ಟ್ ಊರಿಗೆ ಹೋಗ್ಲಿಕ್ಕಾಗಲ್ಲ. ಊರ ಥರ ಸ್ವಲ್ಪ ಕಾಣೋ ಪ್ಲೇಸ್ ಯಾವುದಿದೆ ಅದನ್ನು ಹುಡ್ಕೊಂಡು ಹೋಗೋದು ವೀಕೆಂಡ್ಸಲ್ಲಿ. ಇನ್ನೊಂದೇನೆಂದರೆ, ನೀವೀಗೇನು ನೋಡ್ತಾ ಇದ್ದೀರಾ ಇಷ್ಟು ದೊಡ್ಡ ಲೇಕು, ಇದು ಮ್ಯಾನ್ ಮೇಡ್ ಅಂತೆ. ಕೇಳೋಕ್ಕೆ ಸ್ವಲ್ಪ ಆಶ್ಚರ್ಯ ಅಂತಲೇ ಅನಿಸುತ್ತೆ. ಬೆಂಗಳೂರಿನಲ್ಲಿ ಈ ಡೆವಲಪ್ಮೆಂಟ್ ಎಲ್ಲಾಗಿದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲಿದೆ, ಅಲ್ಲಿರುವಂಥ ಸಣ್ಣ ಸಣ್ಣ ಲೇಕ್ನೆಲ್ಲ ಫುಲ್ ಮುಚ್ಚಾಕಿ ಅದನ್ನು ಸೇಲ್ ಮಾಡಿ ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ನೇಚರ್ ನಮಗಂತ ಕೊಟ್ಟಿರುವಂಥ ಸಣ್ಣ ಪುಟ್ಟ ಲೇಕ್ನೆಲ್ಲ ಮುಚ್ಚಾಕಿ ಇವ್ರಿಗೆ ಎಲ್ಲಿ ಜಾಗ ಇದೆ, ಎಲ್ಲಿ ಅವ್ರಿಗೆ ಲೇಕ್ ಬೇಕೋ ಅಲ್ಲಿ ಲೇಕ್ನ ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಗಾಳಿ ಬೀಸ್ತಾ ಇತ್ತು. ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ವಾಕಿಂಗು ಆಯಿತು, ಹಾಗೆ ಲೇಕ್ ನೋಡಿದಾಗೂ ಆಯಿತು ಅಂತ ಒಂದು ರೌಂಡಿಗೆ ಹೋದೆ. ಹೋಗಿ ಬರೋ ಅಷ್ಟರಲ್ಲಿ ಹೊಟ್ಟೆ ಹಸ್ದೋಗ್ಬಿಡ್ತು. ಎಲ್ಲೇ ಹೋದರೂ ಉಡುಪಿ ರೆಸ್ಟೋರೆಂಟ್ ಅಂತೂ ನಮ್ಮ ಪಾಲಿಗೆ ಇದ್ದೇ ಇರುತ್ತೆ. ಹತ್ರದಲ್ಲಿರೋ ರೆಸ್ಟೋರೆಂಟಿಗೆ ಹೋಗಿ ಗೋಬಿ ಮಂಚೂರಿ ಮತ್ತು ಒಂದು ಟೀ ಕುಡ್ದೆ. ಸಾಯಂಕಾಲ ಆಗಿತ್ತಲ್ಲ ಅದಕ್ಕೆ. ಆಮೇಲೆ ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಅಂತ ಯೋಚನೆ ಮಾಡುವಾಗ ನೆನಪಿಗೆ ಬಂದಿದ್ದೆ ಹತ್ರದಲ್ಲಿರುವಂಥ ಲೂಲು ಮಾಲ್. ಬೆಂಗಳೂರಿಗೆ ಬಂದಮೇಲೆ ಮಲ್ಲೇಶ್ವರಂಗೆ ಫಾರ್ ಅ ಫಸ್ಟ್ ಟೈಮ್ ನಾನು ಬಂದಿದ್ದು. ಹಾಗೆ ಲೂಲು ಮಾಲ್ ನೋಡಬೇಕು ಅಂತಲೂ ಇತ್ತು. ಈಗ ಗೂಗಲ್ ಮ್ಯಾಪಲ್ಲಿ ನೋಡಿದಾಗ ಅಷ್ಟೇನು ದೂರ ಇರಲಿಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದುಬಿಟ್ಟೆ. ವೀಕೆಂಡ್ಸಲ್ಲಿ PG ಒಳಗಡೆ ಇದ್ದರೆ ಹೊರಗಡೆ ಹೋಗಬೇಕಿತ್ತು ಅನಿಸುತ್ತೆ. ಹೊರಗಡೆ ಹೋದರೆ ಯಾಕಾದರೂ ಬಂದ್ವಿ ಅನಿಸುತ್ತೆ. ಯಾಕೆ ಅಂದ್ರೆ ಈ ಸೌಂಡನ್ನ ಸ್ವಲ್ಪ ಕೇಳಿ. ನಾನಂತೂ ಮಾಲ್ಗಳಲ್ಲೆಲ್ಲ ಶಾಪಿಂಗ್ ಮಾಡೋದೇ ಇಲ್ಲ, ಯಾಕಂದರೆ ಬ್ರ್ಯಾಂಡ್ ಅನ್ನೋ ಹೆಸರಿನಲ್ಲಿ ದುಡ್ಡು ಕಿತ್ಕೋತಾರೆ ಅಷ್ಟೇ. ನಾನಂತೂ ಒಂದು ರೌಂಡ್ ಹಾಕ್ತೀನಿ. ನನಗೆ ಅಷ್ಟು ಇಷ್ಟ ಆಗೋ ಥರ ಬಟ್ಟೆ ಇದ್ದರೆ ಮಾತ್ರ, ನನಗೆ ಅಫೋರ್ಡೆಬಲ್ ಅನಿಸಿದರೆ ತಗೊತೀನಿ. ಓಕೆ ಓಕೆ ಅನ್ನೋ ಥರ ಇದ್ದರೆ. ಸುಮ್ಮನೆ ಬ್ರ್ಯಾಂಡ್ ಅನ್ನೋ ಹೆಸರಿನಲ್ಲಿ ಟೋಪಿ ಹಾಕ್ಸ್ಕೊಂಡಂತೂ ಬರಲ್ಲ. ಅದು ಎಷ್ಟೇ ದುಡ್ಡು ಕೊಡಿ, ಏನೇ ಮಾಡಿ, ಯಾವುದೇ ಬ್ರ್ಯಾಂಡ್ ಆಗಲಿ, ಬಟ್ಟೆ ಅಂದಮೇಲೆ ಇವತ್ತೆಲ್ಲ ನಾಳೆ ಹರಿದೇ ಹರಿಯತ್ತೆ. ನಾನು ಹೋದರೆ ಸರಿ ತಿನ್ಕೊಂಡು ಚೆನ್ನಾಗಿರೋ ಮೂವಿ ಬಂದರೆ ಮೂವಿ ಒಂದು ನೋಡ್ತೀನಿ ಮಾಲ್ಗಳಲ್ಲಿ. ನಮ್ಮ PGಗೆ ಹೋಗೋ ರೂಟಲ್ಲೇ ವೆಗಾ ಸಿಟಿ ಮಾಲ್ ಇದೆ, ಅಲ್ಲಿ ಹೋದೆ. ಅಲ್ಲಿ ನೋಡಿದ್ರೆ ಯಾವುದೋ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಾಯಿದ್ರು. ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ಆಮೇಲೆ ಹೊರಟೆ.
ಹಾಗೆ ಈ ಸರಿ ಡ್ರೆಸ್ ಕಲೆಕ್ಷನ್ಸ್ ಯಾವ ಥರ ಬಂದಿದೆ ನೋಡೋಣ ಅಂತ ಒಳಗಡೆ ಹೋದೆ. ನನಗೇನು ಯಾವುದು ಅಷ್ಟು ಇಷ್ಟ ಆಗಲಿಲ್ಲ. ಸುಮ್ಮನೆ ಒಂದು ರೌಂಡು ಏನೇನಿದೆ ಅಂತ ನೋಡಿಕೊಂಡು ವಾಪಸ್ ಬಂದೆ. ಪಾಪ ಬೆಂಗಳೂರಿನಲ್ಲಿರೋ ಮಕ್ಕಳೆಲ್ಲ ಎಲ್ಲ ಆಟ ಆಡಬೇಕು ಅಂತ ಇದನ್ನು ಮಾಡಿಟ್ಟಿದ್ದಾರೆ. ಅದು ದುಡ್ಡಿರೋ ಮಕ್ಕಳಿಗೆ ಮಾತ್ರ. ನಮ್ಮ ಕಡೆ ಮಕ್ಕಳಿಗೆಲ್ಲ ಈ ಥರ ಕಾರು, ಜೋಕಾಲಿ ಅದು ಎಲ್ಲ ಬರೋದು ಜಾತ್ರೆಗಷ್ಟೇ. ಮಾಲೆಲ್ಲ ಸುತ್ತಾಡಿ ಸುಸ್ತಾಯಿತು. ಸುಮ್ಮನೆ ಮನೆಗೆ ಹೋಗೋಕ್ಕಿಂತ ಮೊದಲೇ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ನ್ಯಾಚುರಲ್ಸ್ಗೆ ಬಂದೆ. ನಾನು ಇದೇ ಫಸ್ಟ್ ಟೈಮ್ ನ್ಯಾಚುರಲ್ ಐಸ್ ಕ್ರೀಮ್ನ ಟೇಸ್ಟ್ ಮಾಡ್ತಾ ಇರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಕಡೆಗಿದ್ದಿದ್ರೆ ನಾನು ಒಂದು ವೀಕಿಗೆ ಒಂದು ಸರಿಗಾದರೂ ತಿಂತಿದ್ದೆ. ಫ್ಲೇವರ್ ಮಾತ್ರ ಸಖತ್ತಾಗಿತ್ತು. ನಾನು ತಿನ್ಕೊಂಡು ಪಿಜಿಗೆ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.